ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ಕೊಡಿ. Great India Electronics, Gajanana Circle, Chintamani. Call eight seven nine two four five double three one five.
ನೆಕ್ಕುಂದಿಪೇಟೆಯ ಶ್ರೀ ಶ್ರೀನಿವಾಸ ಸ್ವಾಮಿಯವರ ನೂತನ ದೇವಾಲಯ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮ. ಚಿಂತಾಮಣಿ ನಗರದ ನೆಕ್ಕುಂದಿಪೇಟೆಯಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರುವ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಶ್ರೀನಿವಾಸ ಸ್ವಾಮಿಯವರ ನೂತನ ದೇವಾಲಯ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ ಸೆಪ್ಟೆಂಬರ್ ಮೂರರಂದು ಬುಧವಾರದಿಂದ ಸೆಪ್ಟೆಂಬರ್ ಐದರಂದು ಶುಕ್ರವಾರದವರೆಗೂ ಮೂರು ದಿನಗಳ ಕಾಲ ನಡೆಯಲಿದೆ ಎಂದು ಶ್ರೀ ಶ್ರೀನಿವಾಸ ಧರ್ಮ ಸಂಸ್ಥೆಯವರು ತಿಳಿಸಿದ್ದಾರೆ. ನಗರದ ನೆಕ್ಕುಂದಿಪೇಟೆಯಲ್ಲಿರುವ ಶ್ರೀ ತುಳಸಿ ರಾಮದಾಸ ಭಜನಾ ಮಂಡಳಿಯವರಿಂದ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಶ್ರೀನಿವಾಸ ಸ್ವಾಮಿ ದೇವಾಲಯವನ್ನು ಪ್ರತಿಷ್ಠಾಪನೆ ಮಾಡಿದ್ದು, ದೇವಾಲಯಕ್ಕೆ ಹೊಂದಿಕೊಂಡಂತೆ ಕಲ್ಯಾಣ ಮಂಟಪ, ಅಂಗಡಿ ಮಳಿಗೆಗಳು ಮತ್ತು ವಾಸದ ಮನೆಗಳನ್ನು ನಿರ್ಮಾಣ ಮಾಡಿ ಇದರಿಂದ ಬರುವ ಆದಾಯದಿಂದ ದೇವಾಲಯದ ಕೈಂಕರ್ಯಗಳನ್ನು ಹಮ್ಮಿಕೊಂಡಿದ್ದರು. ನಂತರ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಶ್ರೀನಿವಾಸ ಸ್ವಾಮಿ ದೇವಾಲಯದ ಬ್ರಹ್ಮರಥೋತ್ಸವ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದು, ಜೊತೆ ಜೊತೆಯಲ್ಲೇ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಪ್ರತಿ ವರ್ಷ ಚಾಚು ತಪ್ಪದೆ ಬ್ರಹ್ಮರಥೋತ್ಸವ ಕಾರ್ಯಕ್ರಮವನ್ನು ಸಹ ನೆರವೇರಿಸಿಕೊಂಡು ಬರುತ್ತಿದ್ದಾರೆ. ಶತಮಾನ ದಾಟಿರುವ ದೇವಾಲಯ ಸೇರಿದಂತೆ ಇತರ ಎಲ್ಲ ಕಟ್ಟಡಗಳು ಶಿಥಿಲಾವಸ್ಥೆಗೆ ತಲುಪಿದ ಕಾರಣ ನೂತನ ದೇವಾಲಯವನ್ನು ಮತ್ತು ಕಲ್ಯಾಣ ಮಂಟಪ ನಿರ್ಮಿಸಲು ಶ್ರೀ ಶ್ರೀನಿವಾಸ ಧರ್ಮ ಸಂಸ್ಥೆಯವರು ನಿಶ್ಚಯಿಸಿದಾಗ ಸುಮಾರು ಐದು ಕೋಟಿ ರೂಗಳು ಹಣ ಅವಶ್ಯಕತೆ ಇರುವ ಬಗ್ಗೆ ಅಂದಾಜು ಮಾಡಲಾಗಿತ್ತು. ದೇವಾಲಯ ನಿರ್ಮಾಣಕ್ಕೆ ದಾನಿಗಳ ಸಹಕಾರಕ್ಕೆ ಮುಂದಾದಾಗ ಬೆಂಗಳೂರಿನ ನ್ಯೂ ಬಾಲ್ಡ್ವಿನ್ ವಿದ್ಯಾಸಂಸ್ಥೆಗಳ ಮಾಲೀಕರು ಹಾಗೂ ದಾನಿಗಳಾದ ಡಾಕ್ಟರ್ ಟಿ ವೇಣುಗೋಪಾಲ್ ರವರು ದೇವಾಲಯದ ನಿರ್ಮಾಣಕ್ಕೆ ಮಹಾಪೋಷಕರಾಗಿ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡು ದೇವಸ್ಥಾನ ನಿರ್ಮಾಣದ ಸಂಪೂರ್ಣವಾಗಿ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಇದೀಗ ಪ್ರತಿಷ್ಠಾಪನೆಗೆ ಸಿದ್ಧತೆಗೊಳಿಸಿದ್ದಾರೆ. ಇನ್ನು ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸ ಸ್ವಾಮಿ ನೂತನ ದೇವಾಲಯ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅಂಗವಾಗಿ ಸೆಪ್ಟೆಂಬರ್ ಮೂರರಂದು ಬೆಳಗ್ಗೆ ಮಂಗಳ ವಾದ್ಯಗಳೊಂದಿಗೆ ವಿವಿಧ ಹೋಮ ಮತ್ತು ಹವನ ಕಾರ್ಯಕ್ರಮ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಸೆಪ್ಟೆಂಬರ್ ಮೂರರಂದು ಬೆಳಗ್ಗೆ ವಿವಿಧ ಪೂಜಾ ಕಾರ್ಯಕ್ರಮಗಳೊಂದಿಗೆ ಧ್ವಜಸ್ತಂಭ ಪ್ರತಿಷ್ಠೆ, ನಂತರ ವಿವಿಧ ಹೋಮ ಹವನ ಕಾರ್ಯಕ್ರಮ ಮತ್ತು ಸಂಜೆ ವಿಮಾನ ಗೋಪುರಕ್ಕೆ ಶತಕಳಾಭಿಷೇಕವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಸೆಪ್ಟೆಂಬರ್ ಐದರಂದು ಶುಕ್ರವಾರದಂದು ಬೆಳಗ್ಗೆ ಆರು ಗಂಟೆಗೆ ವಿವಿಧ ಹೋಮ ಹವನ, ಶಾಂತಿ ಕಲ್ಯಾಣ ಮಹೋತ್ಸವ, ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಅರ್ಚಕರಾದ ರಮಣಾಚಾರ್ಯರು ಮತ್ತು ರಾಮಾಚಾರ್ಯ ಅವರಿಂದ ಹಮ್ಮಿಕೊಳ್ಳಲಾಗಿದೆ.
ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಶಾಸಕರು, ಮಾಜಿ ಶಾಸಕರು, ವಿವಿಧ ಚುನಾಯಿತ ಪ್ರತಿನಿಧಿಗಳು, ಬಲಿಜ ಜನಾಂಗದ ಮುಖಂಡರು, ದೇವಾಲಯದ ದಾನಿಗಳು ಸೇರಿದಂತೆ ದೇವಾಲಯದ ಟ್ರಸ್ಟ್ನ ಪದಾಧಿಕಾರಿಗಳು ಭಾಗವಹಿಸಲಿದ್ದು, ಉದ್ಯಮಿ ಎಸ್ we are ಗ್ರೂಪ್ಸ್ನ ರಾಮಲಿಂಗಪ್ಪ ಬೆಂಗಳೂರವರು ರಚನೆ ಮಾಡಿರುವ ಕೈವಾರದ ಶ್ರೀ ಕವನ ಸಂಕಲನ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಸಹ ಇದೇ ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಅಭೂತವಾದ ಕಾರ್ಯಕ್ರಮಕ್ಕೆ ಮುಖ್ಯ ಕಾರಣಕರ್ತರಾದಂಥ ನಮ್ಮ ಧರ್ಮಾಧಿಕಾರಿಯಾದಂಥ ಟಿ ವೇಣುಗೋಪಾಲ್ ಮತ್ತು ಅದು ಶ್ರೀಮತಿ ಸೌಭಾಗ್ಯವತಿಯವರು, ಚೇರ್ಮನ್ ಆದಂಥ ಬಾಲ್ಡ್ವಿನ್ ಸ್ಕೂಲ್ ಅವರ ಚೇರ್ಮನ್ ಆದಂಥ ವೇಣುಗೋಪಾಲ್ ಅವರು ಈ ಕಾರ್ಯಕ್ರಮವನ್ನು ಸುಮಾರು ಎರಡು ವರ್ಷಗಳಿಂದ ಕಟ್ಟಿಕೊಟ್ಟಿದ್ದಾರೆ. ಸುಮಾರು ವೆಚ್ಚ ಅಂದರೆ ಮೂರು ಕೋಟಿ ಮೇಲೆ ಆಗಿರುತ್ತದೆ. ಅವರು ಈ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಬಲಿಜ ಸಂಘದವರಿಂದ ಅವರಿಗೆ ಅಭೂತವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ಚಿಂತಾಮಣಿ ನಗರದ ನೆಕ್ಕುಂದಿಪೇಟೆಯಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಶ್ರೀನಿವಾಸ ದೇವಾಲಯವನ್ನು ಸುಮಾರು ಒಂದು ನೂರ ಮೂವತ್ತು ವರ್ಷಗಳ ಹಳೆಯದಾಗಿದ್ದು, ಇದನ್ನು ಪುನರ್ ನಿರ್ಮಾಣಕ್ಕಾಗಿ ನಾವು ದೇವಸ್ಥಾನ ಒಡೆದು ನೂತನವಾಗಿ ಕಟ್ಟಡವನ್ನು ಕಟ್ಟಿ ಪುನರ್ ಪ್ರತಿಷ್ಠಾಪನೆಯನ್ನು ಮಾಡೋಕ್ಕೆ ಪ್ರೇರೇಪಣೆ ಆಗಿ, ಭಗವಂತನ ಕೃಪೆಯಿಂದ ಪ್ರೇರೇಪಣೆ ಆಗಿ ಇದನ್ನು ನಡೆಸ್ಕೊಳ್ಳಲು ಸನ್ಮಾನ್ಯ Shri Venugopal sir, doctor T Venugopal sir, Baldwin Baldwin new Baldwin school chairman ಇವರ ಆರಾಧ್ಯ ನೇತೃತ್ವದಲ್ಲಿ ದೇವಾಲಯ ತುಂಬ ಸುಂದರವಾಗಿ ಮೂಡಿ ಬಂದಿದೆ. ಇದನ್ನು ಸುಮಾರು ಒಂದು ಮೂರು ಕೋಟಿ ವೆಚ್ಚದಲ್ಲಿ ಅವರು ಕಟ್ಟಿಸ್ಕೊಟ್ಟಿದ್ದಾರೆ. ಹಾಗಾಗಿ ದಿನಾಂಕ ಮೂರು, ನಾಲ್ಕು, ಐದು ಮೂರು ದಿವಸನೂ ಯಜ್ಞ ಹೋಮಾದಿಗಳಿಂದ ವೇದ ಪಂಡಿತರಾದ ತಿರುಪತಿ ಸ್ವಾಮಿಗಳಿಂದ ಕಾರ್ಯಕ್ರಮ ನೆರವೇ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ತಪ್ಪದೇ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಅದೇ ಅದೇ ರೀತಿಯಾಗಿ ಮುಂದೆ ಕಲ್ಯಾಣ ಮಂಟಪ ಕೂಡ ನಿರ್ಮಾಣ ಮಾಡೋಕ್ಕೆ ಅವರು ನಿರ್ವ ನಿರ್ಮಾಣ ಮಾಡಬೇಕು ಅಂದ್ಕೊಂಡಿದ್ವಿ. ಅದು ಕೂಡ ಕಾರ್ಯಕ್ರಮ ನಡೆಯುತ್ತೆ. ಮುಂದೆ ಸಾರ್ವಜನಿಕರು ಸಹಕರಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ.
ಶ್ರೀ ವೆಂಕಟಾಚಲಾಧೀಶಂ ಶ್ರೇಯಚ್ಚಾಚ್ಯುತವರ್ಚಸಂ ಶ್ರಿತಚೇತನ ಮಂದಾರಂ ಶ್ರೀನಿವಾಸಂ ಅಹಂ ಭಜೆ. ಶ್ರೀ ಶ್ರೀನಿವಾಸ ಸ್ವಾಮಿ ಪರಬ್ರಹ್ಮನೇ ನಮಃ. ಚಿಂತಾಮಣಿಯ ನೆಕ್ಕುಂದಿ ಗ್ರಾಮದಲ್ಲಿ.
ನೆಕ್ಕುಂದಿಪೇಟೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ತಾರೀಕು ಮೂರು ಏಕಾದಶಿ ಪ್ರಯುಕ್ತವಾಗಿ ತಾರೀಕು ಮೂರನೇ ತಾರೀಕಿಂದ ಐದನೇ ತಾರೀಕುವರೆಗೂ ತ್ರಯೋ ನೂತನ ದೇವಾಲಯ ಪುನಃ ಪ್ರತಿಷ್ಠಾ ಜೀರ್ಣೋದ್ಧಾರ ಪ್ರತಿಷ್ಠೆಯ ಪ್ರಯಾಣಿಕ ಮಹೋತ್ಸವವನ್ನು ನಡೆಸಲಾಗಿದೆ. ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ದೇವರಿಗೆ ವಿಶೇಷವಾಗಿ ವಿಶ್ವಕ್ಸೇನ ಆರಾಧನೆ, ನಿತ್ಯ ಪೂಜೆಗಳು, ನಿತ್ಯ ಹೋಮಗಳು, ವಿಶೇಷ ಹೋಮಗಳು, ಸಕಲ ದೈವತಾ ಪೂಜೆಗಳು ಎಲ್ಲ ನಡೆಯಲಿದೆ. ಆ, ನಾಲ್ಕನೇ ತಾರೀಕು ಮಧ್ಯಾಹ್ನ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೂ ಮಹಾಧ್ವಜಸ್ತಂಭ ಪ್ರತಿಷ್ಠಾಪನೆ ನಡೆಯಲಿದೆ. ಸಾಯಂಕಾಲ ಮಹಾಶಾಂತಿ ಹೋಮಗಳು, ನಿತ್ಯ ಹೋಮಗಳು, ವಿಶೇಷ ದಾತಾದಿಗಳು, ವಿಶೇಷ ಹೋಮಗಳು, ಮಹಾಶಾಂತಿ ಪೂರ್ಣ ಮಹಾಕಲಶ ಸ್ಥಾಪನೆ, ಮೇಲೆ ಮಹಾಕಲಶ ಸ್ಥಾಪನೆ ನಡೆಯಲಿದೆ. ಐದನೇ ತಾರೀಕಿಗೆ ವಿಶೇಷವಾಗಿ ಮಹಾಪೂರ್ಣಾವತಿ, ನಿತ್ಯ ಹೋಮಗಳು, ವಿಶ್ವಕ್ಸೇನ ಆರಾಧನೆ, ಅಗ್ನಿ ಪ್ರಣಯ, ಮಹಾಶಾಂತಿ ಹೋಮಗಳು, ಮಹಾ ದೇವರಿಗೆ ಮಹಾಪೂರ್ಣಾವತಿ ಬೆಳಗ್ಗೆ ಹತ್ತರಿಂದ ಹತ್ತುವರೆಯಲ್ಲಿ ಮಹಾಮಿಥುನ ಲಗ್ನ ಮಹಾಮಿಥುನ ಲಗ್ನದಲ್ಲಿ ದೇವರ ಪ್ರಾಣ ಪ್ರತಿಷ್ಠಾಪನೆ, ಮಹಾಕಲಶಾರಾಧನೆ, ಲಘು ಕಲ್ಯಾಣೋತ್ಸವ, ಸ್ವಾಮಿಯವರಿಗೆ ಲಘು ಕಲ್ಯಾಣೋತ್ಸವ, ಮತ್ತೆ ಹನ್ನೆರಡು ಗಂಟೆ ಮೇಲೆ ಮಹಾಮಂಗಳಾರತಿ, ಜನರಿಗೆ ತೀರ್ಥ ಪ್ರಸಾದ ವಿನಿಯೋಗ ಎಲ್ಲ ನಡೆಯಲಿದೆ. ದಯವಿಟ್ಟು ಭಕ್ತಾದಿಗಳೆಲ್ಲ ತಮ್ಮ ಸಕಾಲದಲ್ಲಿ ಎಲ್ಲರೂ ಬಂದು ಎಲ್ಲರೂ ದೇವರಿಗೆ ಆಗಮಿಸಿ ದೇವರನ್ನು ನೋಡಿ ತೀ- ಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗವನ್ನು ಪಡೆದು ದೇವರ ಆಶೀರ್ವಾದ ಪಡೆದು ಹೋಗಬೇಕಾಗಿ ವಿನಂತಿ.